ಮೀನುಗಾರರಿಗೆ ತೊಂದರೆ ಆಗುವಂಥದ್ದು ಮಾಡೋದಿಲ್ಲ, ಮಾಡ್ಲಿಕ್ಕೆ ಬಿಡೋದಿಲ್ಲ. ನಿಮ್ ಪರವಾಗಿ ನಾನಿದ್ದೀನಿ. ಮತ್ತೆ ಏನಾದ್ರೂ ಆಗ್ಬೇಕು ಅಂದ್ರೂ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. 4 MP ತಗೊಂಡು ನಾವು ಗೋವಾ ರಾಜ್ಯಕ್ಕೆ ಹೋಗುವ, ಕೇರಳ ರಾಜ್ಯಕ್ಕೆ ಹೋಗುವ, ಮತ್ತೆ ಸೆಂಟ್ರಲ್ ಗೌರ್ಮೆಂಟಿಗೆ ಹೋಗಿ ಲೈಟ್ ಇಡೀ ದೇಶದ ಲೈಟ್ ಫಿಶಿಂಗ್ ಅನ್ನು ಬಂದ್ ಮಾಡಿಸುವ. ಬರೀ ನಾವು ಬಂದ್ ಮಾಡಿದ್ರೆ ಗೋವಾದವ್ರು ಬಂದು ಇಲ್ಲಿ ಲೈಟ್ ಫಿಶಿಂಗ್ ಮಾಡ್ಕೊಂಡು ಹೋಗ್ತಾರೆ, ಅವ್ರು ಇಲ್ಲಿಂದ ಮೀನು ತಗೊಂಡು ಹೋದ್ರೆ ಇಲ್ಲಿ ಇರುವವರು ನಿಮಗೆ ತೊಂದರೆ ಆಗ್ತದೆ, ನಿಮಗೆ ಲಾಸ್ ಆಗ್ತದೆ ಅಂತ ನಾನು ಬುದ್ಧಿ ಹೇಳಿ ಕಳಿಸಿದ್ವಿ. ಯಾವುದೇ ಪ್ರೆಸ್ ಮೀಟು ಮಾಡಲಿಲ್ಲ, ಇವರೇ ಹೋಗಿ ಪ್ರೆಸ್ಸಿಗೆ ಕೊಟ್ಕೊಂಡಿದ್ದಾರೆ. ಇಡೀ ದೇಶಕ್ಕೆ ಒಂದು ಕಾನೂನು ಮಾಡಬೇಕು. ಇಡೀ ದೇಶ ಬೇರೆ ಯಾವ ರಾಜ್ಯದಲ್ಲಿ ಇಲ್ಲ ಆದದ್ದು ಇಲ್ಲಿ ಮಾಡ್ಲಿಕ್ಕೆ ಕೊಡೋದಿಲ್ಲ ನಾವು. ನೀವು ಯಾರು ಬೇಜಾರು ಮಾಡ್ಕೊಂಡು ಬೇರೆ ಕಡೆ ಆಗ್ತದೆ, ಇಲ್ಲೇ ಆಗೋದಿಲ್ಲ ಅಂತ ಹೇಳಿದ್ರೆ ಅದು ನಾನು ಸುಮ್ಮನೆ ಇರೋದಿಲ್ಲ. ನಮ್ಮ ಸಮುದಾಯಕ್ಕೆ, ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಏನೇನ್ ಬೇಕು, ಏನ್ ಮಾಡಿದ್ರೆ ಸರಿ ಅಂದೇಳಿ ಮಾಡುವಂಥದನ್ನ ಮಾಡುವ. ಇದರಲ್ಲಿ ಗೊಂದಲ ಮಾಡಿಕೊಂಡು ಬೇರೆ ಯಾರು ಲಾಭ ತಗೊಳ್ಳೋಕೆ ಅಥವಾ ಬೇರೆ ಯಾರು ಏನಾದರೂ ಹೇಳ್ಬೋದು, ಹಾಗೆ ಮಾಡ್ಬೋದು ಹೀಗೆ ಮಾಡ್ಬೋದು ಅಂತ, ಅದೆಲ್ಲ ಸುಮ್ಮನೆ ವ್ಯರ್ಥ. ನಾಡದೋಣಿಯವರಿಗೆ ಒಂದು ಮಾತು ಹೇಳ್ತೀನಿ ನಾನು. ಇದೇ ಕೆರೋಸಿನ್ ವಿಷಯದಲ್ಲಿ ಎಷ್ಟು ಸ್ಟ್ರೈಕ್ ಮಾಡಿದ್ರು, ಎಷ್ಟು ಸಲ ವಿಧಾನಸೌಧಕ್ಕೆ ಹೋದ್ರು, ಎಷ್ಟು ಸಲ ಅಲ್ಲಿ ಹೋದ್ರು, ವಿಕಾಸಸೌಧ ನಮ್ದು ಬೆಳಗಾವಿವರೆಗೂ ಹೋದ್ರು, ಸ್ಟ್ರೈಕ್ ಮಾಡಿದ್ರು, ಆದ್ರೂ ತಗೊಳ್ಳಿಕ್ ಸಾಧ್ಯ ಆಯ್ತಾ? ಸ್ಟ್ರೈಕು ಮುತ್ತಿಗೆ ಹಾಕೋದು ಅದು ನಮ್ಮ ಸಂಪ್ರದಾಯ ಆಗ್ಬಾರ್ದು. ನಮ್ಮ ಸಂಪ್ರದಾಯ ನಾವು ವಿನಂತಿ ಮಾಡಿಕೊಂಡು ಸೌಹಾರ್ದತೆಯಿಂದ ನಮಗೆ ಏನಾಗ್ಬೇಕು ನಾವು ಅದನ್ನ ಪಡ್ಕೊಳ್ಳಿಕ್ಕೆ ಅವಕಾಶ ಅದೇ, ಅದನ್ನ ಮಾಡ್ಬೇಕು ಅಂದ್ರೆ ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತೇನೆ, ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ತೇನೆ. ಏನೇ ವ್ಯತ್ಯಾಸ ಆದಾಗ ಯಾವಾಗ್ಲೂ ನಮ್ಮನ್ನು ಕರೀರಿ, ನಾನು ಬರ್ಲಿಕ್ಕೆ ರೆಡಿ ಇದ್ದೀನಿ. ಅಥವಾ ಸಮಾಜಕ್ಕಾಗಿ ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ಸರಿ ಆಗ್ತದೆ ಅದನ್ನ ಮಾಡುವ. ಮೀನುಗಾರರಿಗೆ ತೊಂದರೆ ಆಗುವಂಥದ್ದು ಮಾಡೋದಿಲ್ಲ, ಮಾಡ್ಲಿಕ್ಕೆ ಬಿಡೋದಿಲ್ಲ. ನಿಮ್ ಪರವಾಗಿ ನಾನಿದ್ದೀನಿ. ಮತ್ತೆ ಏನಾದ್ರೂ ಆಗ್ಬೇಕು ಅಂದ್ರೂ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಮತ್ತೆ ಮತ್ತೆ ಹೇಳ್ತೀನಿ, ನಾವು ಏನಾದ್ರೂ ವ್ಯತ್ಯಾಸ ಆದ್ರೆ ದಯವಿಟ್ಟು ಕ್ಷಮೆ ಇರಲಿ, ದಯವಿಟ್ಟು ಘರ್ಷಣೆಗೆ ಹೋಗೋದು ಬೇಡ. ಎಲ್ಲರೂ ಒಟ್ಟಾಗಿ ಹೋಗಿ ನಮ್ಮ ಸಮುದಾಯಕ್ಕೆ ಏನ್ ಬೇಕು ಅದನ್ನೆಲ್ಲ ಮಾಡುವ. ಮತ್ತೆ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ ಅಂತಲೂ ಮಾಡಿದೆ, ಮೊದಲು ಇತ್ತಂತೆ ಬಹಳ ಹಿಂದೆ, ಅದು ಬಂದಾಗಿದೆ. ಈಗ 8ನೇ ಕ್ಲಾಸಿಂದ ಪ್ರಾರಂಭ ಮಾಡಿ PhD ವರೆಗೂ IAS IPS ಮಾತ್ರ ಸೇರ್ಸ್ಲಿಕ್ಕಾಗಿಲ್ಲ, ಅದು ಮಾಡಬೇಕು ಅಂತ ಅವರಿಗೆ ಸ್ಕಾಲರ್ಶಿಪ್ ಬರ್ತದೆ. ಅದರದ್ದೆಲ್ಲ ಡೀಟೇಲ್ಸು ಕೊಡ್ತೀನಿ. ಇದೆಲ್ಲ ಉಪಯೋಗಿಸ್ಕೊಳ್ಳುವ, ನಮಗೆ ಏನ್ ಬೇಕು, ಬೇರೆ ಬೇರೆ ಕಮ್ಯುನಿಟಿಗೆ ಏನಿದೆ ಅದನ್ನ ನಾವು ಅದನ್ನ ಅದೇ ರೀತಿಯಲ್ಲಿ ಅಳವಡಿಸ್ಕೊಂಡು ನಾವು ಮೀನುಗಾರಿಕೆಯನ್ನೇ ಅವಲಂಬಿಸ್ಕೊಂಡಿರದೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ನಾಳೆ ಅದೇ ವೃತ್ತಿ ಮಾಡ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ ಈಗ. ಯಾಕಂದ್ರೆ ನಮ್ಮ ಅಜ್ಜ ಮಾಡಿದ್ರು, ಅಪ್ಪ ಮಾಡಿದ್ರು, ನಾವು ಮಾಡ್ತಾ ಇದ್ದೇವೆ, ಏನು ಅನಿವಾರ್ಯ, ನಮ್ಮ ಮಕ್ಕಳಿಗೆ ಸಾಧ್ಯ ಆಗ್ಲಿಕ್ಕಿಲ್ಲ. ಹಾಗಾಗಿ ಶಿಕ್ಷಣಕ್ಕೂ ಎಲ್ಲ ರೀತಿಯ ಸಹಾಯ ಸಹಕಾರ ಇಲಾಖೆಯಿಂದಲೇ ಮಾಡಿಸ್ತಾ ಇದ್ದೀನಿ ನಾನು. ಸರ್ಕಾರದಿಂದ ಬೇರೆ ಇದೆ, ಇಲಾಖೆಯಿಂದ ಬೇರೆ ಇದೆ. ಆ ರೀತಿಯಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀನಿ, ಮಾಡಿದ್ದೇನೆ. ಮತ್ತೆ ಏನಾದ್ರೂ ಸಲಹೆ ಸೂಚನೆ ಇದ್ರೆ ಕೊಡಿ, ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ನಾನು ರೆಡಿ ಇದ್ದೀನಿ. ಯಾಕೆಂದ್ರೆ ನಮ್ಮ ಸರ್ಕಾರ, ಅದರಲ್ಲೂ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉಪಮುಖ್ಯಮಂತ್ರಿಗಳು, ಅದರಲ್ಲೂ ವಿಶೇಷವಾಗಿ ಅವರಿಗೆ ಮೀನುಗಾರರಂದ್ರೆ ಬಹಳ ಪ್ರೀತಿ, DK Shivakumar ಅವರು, ಅವ್ರದೆಲ್ಲರದ್ದು ಸಹಕಾರ ಇದೆ. ಅದನ್ನು ನಾವು ಹೆಚ್ಚು ಪ್ರಯೋಜನವನ್ನು ತಗೊಳ್ಳುವ. ಬೇರೆ ಬೇರೆ ರಾಜ್ಯಕ್ಕೆ ಹೋದೆ ನಾನು, ಎಲ್ಲಿ ನೋಡ್ಲಿಕ್ಕೆ ಗುಜರಾತ್ ಹೋದೆ, ಕೇರಳ ಹೋದೆ, ಚೆನ್ನೈ ಹೋದೆ, ಗೋವಾ ಹೋದೆ, ಅಲ್ಲೆಲ್ಲ ನೋಡಿದಾಗ ನಾವು ಎಷ್ಟು ಹಿಂದೆ ಅವರ. ಅಲ್ಲಿ 100 ಬೋಟ್ ಇದ್ರೆ 400 ಬೋಟ್ ಇಡ್ಲಿಕ್ಕೆ ಡಾಕ್ ಉಂಟು. ನಮ್ಗೆ 100 ಬೋಟ್ ಇದ್ರೆ 10 ಬೋಟ್ ಇಡೋಕೆ ಜಾಗ ಇಲ್ಲ. ನೋಡಿದ್ರೆ ಬೇಜಾರು ಅನ್ನಿಸ್ತು, ಬಹಳ ಮುಂದೋಗಿದ್ದಾರೆ ಅವರು. ಹಾಗಾಗಿ ನಾವು ಎಲ್ಲ ಸೇರ್ಕೊಂಡು ಒಳ್ಳೆ ರೀತಿಯಲ್ಲಿ ನಾವು ಪ್ರೀತಿ ವಿಶ್ವಾಸದಿಂದ, ಅದರಲ್ಲೂ ವಿಶೇಷವಾಗಿ ಹೇಳಿದ್ರು ಮಾತಾಡುವಾಗ, ಏನು ನಾವು ದೇವ್ರು ನಂಬ್ಕೊಂಡಿರುವವರು, ದೇವ್ರು ನಂಬಿ ಬಿಟ್ರೆ ಮತ್ತೆ ನಮ್ಗೆ ಏನೂ ಇಲ್ಲ. ಯಾಕಂದ್ರೆ ದೇವ್ರನ್ನ ಹಿಡ್ಕೊಂಡು ಸಮುದ್ರಕ್ಕೆ ಹೋಗೋದು, ಬರ್ತಾರೋ ಇಲ್ವೋ ಅಂದ್ರೂ ಡೌಟು, ಸಿಗ್ತದೋ ಇಲ್ವೋ ಅಂದ್ರೂ ಡೌಟು, ಏನಾದ್ರು ಅಂತ ಪರಿಸ್ಥಿತಿ. ನಾವು ಘರ್ಷಣೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಹೇಳಿ ನಿಮ್ಗೆಲ್ಲರಿಗೂ ಅಭಿನಂದಿಸಿ, ಮತ್ತೆ ಏನಾದ್ರು ಚರ್ಚೆ ಮಾಡೋದಿದ್ರೆ ಮಾಡಿ. ಯಾವುದೇ ಕಾರಣಕ್ಕೆ ಅವರು ನೀವು ಎಲ್ಲ ಕೂತ್ಕೊಂಡು ಎಲ್ಲ ಮೀನುಗಾರರು ಒಂದಾಗಿ ನಮ್ಗೊಂದು ಒಳ್ಳೆ ಸಂದೇಶ ಕೊಡಿ ಅಂದ್ರೆ ನಿಮ್ಮ ಹತ್ರ ವಿನಂತಿ ಮಾಡ್ಬೋದು.